ಭಯಪಡ್ರು ಎಲ್ಲರೂ ಇಂಡಸ್ಟ್ರಿಯಿಂದ.
ಸರ್ ಮಾತ್
ಅವ್ರು ಬಂದಾಗಲೇ ಬರೋ ಹೆಡ್ಲೈನ್ಸ್ ಗ್ಯಾರಂಟಿ.
ಸರ್ ಮಾತನಾಡುವಾಗ ನಿಮ್ಮಷ್ಟು ಮೆಚುರಿಟಿಯಿಂದ ಮಾತನಾಡಬೇಕು ಅಂತಂದ್ರೆ ಎಲ್ಲರೂ ಏನ್ ಮಾಡಬೇಕು ಅಂತ? ಯಾಕಂದ್ರೆ ನೀವು ಅವಾಗಲೇ ಒಂದು ನಿಮಿಷ ನಾನು ಕಂಪ್ಲೀಟ್ ಮಾಡ್ತೀನಿ.
ಡೈಲಿ ಶಾರದಾ ಅವ್ರನ್ನ ಮೀಟ್ ಮಾಡಿ, ಅವ್ರನ್ನ ಡೈಲಿ ಹತ್ತು ಕ್ವಶನ್ಸ್ ಕೇಳಿ automatic mature ಆಗ್ಬಿಡ್ತೀರ.
No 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 sir, ಇಲ್ಲ, ನಾನು ನಿಮ್ಮದು ಕೇಳ್ತಾ ಇರೋದು ಅಂದರೆ ಈಗ ನೀವು ಒಂದು ವಿಷಯ ಹೇಳಿದ್ರಿ, ಅವ್ರು ಕೇಳಿದ್ರು ನಿಮಗೆ ಇಲ್ಲಿ ಬರೀ ಕನ್ನಡಿಗರು ಇರ್ತಾರ, ಅದರ್ವೈಸ್ ತಮಿಳಿಯನ್ಸ್ ಇರ್ತಾರಾ, ತಮಿಳರು ಇರ್ತಾರಾ ಅಂತ.
ಹೌದು,
ಅವಾಗ ನೀವು ಹೇಳಿದ್ರಿ ಕನ್ನಡದವರು ಇರ್ತಾರೆ, ತಮಿಳಿಯನ್ನವರು ಇರ್ತಾರೆ ಅಂತ. ಆದರೆ ಕೆಲವೊಬ್ರು ಮಾತಾಡುವಾಗ ತಮ್ಮ ಭಾಷೆನ ಮೇಲಕ್ಕಿಟ್ಬಿಟ್ಟು ಇನ್ನೊಂದು ಭಾಷೆನ ಕೆಳಗಡೆ ಮಾಡೋದು ಅದೆಲ್ಲ ಮಾಡ್ತಾರೆ. ಆದರೆ ನೀವು ಆ ಥರ ಮಾಡಲಿಲ್ಲ. ಎಲ್ಲ ಎರಡು ಎರಡೂ ಭಾಷೆನೂ ಜೊತೆಗೆ ತೆಲುಗುನು ಸೇರಿಸ್ಕೊಂಡ್ರಿ, ಮೂರು ಭಾಷೆನೂ ಸಮಾನವಾಗಿ ನೀವು ಮಾತನಾಡಿದ್ರಿ. ಮತ್ತು ನೀವು Bigg boss ವೇದಿಕೆ ಮೇಲೂ ಅಷ್ಟೇ, ಎಲ್ಲೂ ಕಾಂಟ್ರವರ್ಸಿ ಮಾಡೋಣ, ಏನಾದರೂ ಮಾತಾಡ್ತಾರಾ ಅಂತ ಯಾರಾದರೂ ನೋಡ್ತಿದ್ರು ಕೂಡ ನೀವು ಸಿಗಾಕೊಳ್ಳಲ್ಲ ಯಾವತ್ತೂ ಕೂಡ. ಅಷ್ಟೊಂದು ಮೆಚುರಿಟಿ ಎಲ್ಲಿಂದ ಬಂದಿದೆ? ಏನು ತಿಂತೀರಾ? ಏನಾದರೂ ಸೀಕ್ರೆಟು? ಅದರ್ವೈಸ್ ಬಾಯಲ್ಲಿ ಏನಾದರೂ ಹಾಕೊಂಡು ಬರ್ತೀರಾ? ಇಷ್ಟು ಚೆನ್ನಾಗಿ ಮಾತಾಡ್ತೀರಾ? ಸೊ ತಿಳ್ಕೊಬೋದಾ ಸರ್ ಸೀಕ್ರೆಟು?
ಇದರಲ್ಲಿ ಎರಡು ಪಾಯಿಂಟ್ ಇದೆ. ಎಲ್ಲೂ ಸಿಗಾಕೊಳ್ಳಲ್ಲ, ಮೆಚುರಿಟಿ ಎರಡು ಬೇರೆ ಬೇರೆ. ಓಕೆ, ಸಿಗಾಕೊಂಬಾರ್ದು ಅಂತ ತೋರ್ಸೋ ಮೆಚುರಿಟಿ ಅಲ್ಲ ಇದು. ಹಾ, ಸೊ ಇಲ್ಲಿ ಏನಾಗಿದೆ, ನಮ್ಮ ಭಾಷೆ ಎತ್ತಿಡ್ಬೇಕು ಹೌದು. ಯಾವತ್ತು ನಮ್ಮ ಕನ್ನಡ ಭಾಷೆ ಇನ್ನೊಂದು ಭಾಷೆಗೆ ಅನ್ಯಾಯ ಮಾಡಿ ಅಂತ ಹೇಳಿದೆ? ಅವ್ರ ಮನೆ ಅವ್ರದ್ದು, ನಾವು ಕನ್ನಡದವರನ್ನ ಇಡಿ, ಅವರು ತಮಿಳವರನ್ನ ಸೈಡಿಗಿಡಿ. ನಮ್ಮ ಮನೆ ಅವರ ಮನೆಗೆ ಗೌರವ ಕೊಟ್ರೆ ಮಾತ್ರ ಆ ಮನೆ ನಮ್ಮ ಮನೆಗೆ ಗೌರವ ಕೊಡೋಕೆ ಸಾಧ್ಯ. ನಮ್ಮ ಮನೆ ಉಲಿ ಉರಿಬೇಕು, ಉರಿತಲೇ ಇರ್ಬೇಕು ಅಂದ್ಬಿಟ್ಟು ಅವ್ರ ಉಲಿ ಒಲೆನ ಆರಿಸೋದು ತಪ್ಪು. ಅವ್ರ ಬ್ಯಾನರ್ ಎಲ್ಲಿಂದ ಬಂದಿದೆ? ಅವ್ರನ್ನ ಬೆಳೆಸಿದವ್ರು ಯಾರು? ಅವ್ರಿಗೆ ದುಡಿಮೆ ಮಾಡಿ ಕೆಲಸ ಮಾಡಿದವ್ರು ಯಾರು? ಅದಷ್ಟನ್ನು ಇಟ್ಕೊಂಡು ಇವತ್ತು ಇಲ್ಲೂ ಸಿನಿಮಾ ಮಾಡಕ್ ಬಂದಿದ್ದಾರೆ ಅಂದಾಗ ಅದನ್ನು ಖುಷಿ ಪಡೋಣ, ನಂಬರ್ ಒನ್. ಹಾಗಂತ ಕನ್ನಡದವ್ರು ಇಲ್ವಾ? ಇದ್ದೇ ಇದ್ದಾರೆ. For example, to begin with, writers ಇಲ್ಲಿ ಕೂತಿರೋರು ಕನ್ನಡದವರು ನಮ್ಮ ಇವರೊಟ್ಟಿಗೆ, ಸಂಗೀತ ನಿರ್ದೇಶಕರು ಇವರಿಗೆ ತಮಿಳಿನಲ್ಲಿ ತುಂಬ ಜನ ಇದ್ದಾರೆ. ಇವತ್ತಿಗೆ ಹೆಸರಾಂತವ್ರು ಇರ್ಬೋದು, ದುಡ್ಡು ಮಾಡ್ತಾ ಇರೋರು ಇರ್ಬೋದು. ಅಲ್ಲಿ ಸತ್ಯಜ್ಯೋತಿ ಬ್ಯಾನರ್ ಅವ್ರು ಕರೆದ್ರೆ ಯಾರು ಬೇಕಾದ್ರೂ ಸುಮಾರು ಜನ ಬಂದೇ ಬರ್ತಾರೆ. ಬಟ್ ಇಲ್ಲಿನವ್ರನ್ನ ಹಾಕೊಂಡಿದ್ದಾರೆ. ಶೇಖರ್ ಚಂದ್ರು ಅಗೇನ್ ಇವರೇ ತೋರಿಸಿದ್ರು ಇವಾಗ ಅಲ್ಲಿ ಎ ವಿ ಒಳಗೆ ಡಿ ಒ ಪಿಗಳು ಎಷ್ಟು ಜನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತ. They could proud ನಮ್ಮ D O P Shekhar Chandru, correct ಇದಾರಲ್ಲ, ಎಲ್ಲರೂ ಇದ್ದಾರೆ. ಇದನ್ನೆಲ್ಲ ನೋಡ್ಬೇಕಾದ್ರೆ ಯಾರೋ ಒಂದು ಇಬ್ಬರು ಜನ ಅಲ್ಲಿಂದ ಬಂದರು ಅಂತ ತಕ್ಷಣ ನಾವು ಕನ್ನಡದವ್ರು ಇಲ್ಲ ಅನ್ನೋ ತಪ್ಪಾಗುತ್ತೆ. ವೀಲ್ ಆಲ್ ಇದೆ. ಅದು ಮೆಚುರಿಟಿ ಅನ್ನೋದು ಏನಕ್ಕೆ ಅಂದರೆ, because ಇಲ್ಲಿ ಯಾರನ್ನು ಮೆಚ್ಚೋದಕ್ಕೋಸ್ಕರ ಹೋಗೋದಕ್ಕಿಂತ ನಮ್ಮ ಪ್ರ ಉತ್ತರದಲ್ಲಿ ಆನೆಸ್ಟಿ ಇರಲಿ. ಆನೆಸ್ಟಿಯಲ್ಲಿ ಉತ್ತರ ಕೊಡ್ಬೇಕಾದ್ರೆ ಒಂದೆರಡು ತಲೆಯಲ್ಲಿ ಇಟ್ಕೊಳ್ಳೋಣ, ನಾವು ಯಾರು ಹರ್ಟ್ ಮಾಡೋದು ಬೇಡ, ಯಾರು ನೋಸಕ್ಕೆ ಅಲ್ಲಿ ಬಂದಿಲ್ಲ. So keep that in mind and answer. I never hurt. Ask Sharada.
ಅಲ್ಲಿ ಮಾತಾಡ್ತೀವಿ.
Sudeep sir, last Bigg Boss season ಮುಗಿದ ಮೇಲೆ,
ಹಾಂ,
last Bigg Boss season press meet ಟೈಮಲ್ಲಿ ಶಾರದಾ madam
ನೀವು ಒಂದು ಸೆಕೆಂಡ್, ನೀವು ಇನ್ನೊಂದೇನೋ ಕೇಳಿದ್ರೆ ಬಾಯಲ್ಲೆಲ್ಲ ಇಟ್ಕೊಂಡ್ ಬರ್ತೀನಿ ಅಂತ. ಏನ್ ನನಗೆ ಇವತ್ತೇ ಗೊತ್ತಾಗಿದ್ದು ತಿನ್ನೋದ್ರಿಂದ ಮೆಚುರಿಟಿ ಬರುತ್ತೆ ಅಂತ. I know that, I know that it was it was very sweet and the way you asked the question was very nice. பாருங்க, ஏதாவது சாப்பிட்டு வாங்க, மெச்சூரிட்டி வருது. ಹಾ, ಏನು ಕೇಳಿ ಸರ್, ಕೇಳಿ ma'am sir.
sir last Bigg Boss press meet ಟೈಮಲ್ಲಿ ಶಾರದಾ ಮೇಡಮ್ ನಿಮ್ಗೊಂದು ಪ್ರಶ್ನೆ ಕೇಳಿದ್ರು, ಅದಕ್ಕೆ ನೀವು ಉತ್ತರ ಕೊಟ್ಟಿದ್ರಿ. ನೀವು ಕೊಟ್ಟಿದ್ದ ಉತ್ತರನ ನಾನೀಗ ಪ್ರಶ್ನೆ ರೂಪದಲ್ಲಿ ಕೇಳ್ತಾ ಇದ್ದೀನಿ. ನೀವು ನೀವು ಹೇಳಿದ್ರಿ, ಎಲ್ಲ ಮಾಧ್ಯಮದವರಿಗೆ ನನ್ನ ಕೈಯಾರೆ ಅಡುಗೆ ಮಾಡಿಬಿಟ್ಟು ಕರಿತೀನಿ ಅಂತ ಹೇಳ್ಬಿಟ್ಟು, ಯಾವಾಗ ಕರಿತೀರಾ ಸರ್?
ಶಾರದಾ ಶಾರದಾ ಅಂತ ಕೇಳಿಲ್ಲ.
ಇಲ್ಲ ಸರ್, ಅವರೇ ಕೇಳಿದ್ರು, ಶಾರದಾ ಮೇಡಮ್ ಕೇಳಿ.
ಶಾರದಾ ಅವರು ಒಂದು ತಿಳ್ಕೊಳ್ಳಿ, ನಾನು ಮಾಧ್ಯಮದವರೊಟ್ಟಿಗೆ ಊಟಕ್ಕೆ ಬರ್ತೀನಿ ಅಂತ ಹೇಳೋದೇ ಇಲ್ಲ ಅವರು. ನಾನು ಪರ್ಸನಲ್ ಆಗಿ ಯಾವಾಗ ಬರಲಿ ಹೇಳಿ, ನಾ ಪರ್ಸನಲ್ ಆಗಿ ಮಾತಾಡಬೇಕು.
ಓ ಓಕೆ,
ನನಗೆ ಯಾವಾಗ ಆರ್ಟಿಕಲ್ ಆ ಥರ ಹೇಳ್ತಾ ಇರ್ತಾರೆ ಪಾಪ ಅವ್ರು, ಆ ಥರ ಕೇಳಿಲ್ಲ. ಬಟ್ ಯಾರು ಕೇಳಿದ್ದಂತೂ ಸತ್ಯ, ಅದು ಅವರಲ್ಲ.
ಹೌದು ಸರ್, ಹೌದು ಸರ್, ಕೇಳಿದ್ರು, ಲಾಸ್ಟ್ ಇಯರ್ ಕೇಳಿದ್ರು.
ನಿಮ್ಮ ಪ್ರಶ್ನೆ ಏನು?
ಅದೇ ಪ್ರಶ್ನೆ ಸರ್, ನಿಮ್ಮ ಉತ್ತರನೇ ನನ್ನ ಪ್ರಶ್ನೆ. ಯಾವಾಗ ಕರಿತೀರಾ ಸರ್ ಎಲ್ಲ ಮಾಧ್ಯಮದವರಿಗೆ ನಿಮ್ಮ ಕೈ ರುಚಿ ಸವಿಯೋ ಭಾಗ್ಯ ಅಂತ? ಯಾವಾಗ ಸರ್?
ಖಂಡಿತ ಕರಿ, ಖಂಡಿತ ಕರೆಯೋಣ, ಕರೆದೇ ಕರಿತೀವಿ. ಒಂದೀಗ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಚಿತ್ರರಂಗದ ಒಂಚೂರು ಜವಾಬ್ದಾರಿ ತಗೊಂಡು ಸಿನಿಮಾ ಮಾಡಕ್ಕೆ ಹೊರಟಿದ್ದೀನಿ.
ಹೌದು, Bigg boss ಬೇರೆ ಶುರು ಆಗ್ತಿದೆ, ಹೊಸ ಮೂವಿ ಬೇರೆ ಶುರು ಆಗ್ತಿದೆ, ಆ ಖುಷಿಗೆ ಸರ್.
ಮಾಡಿ ಮುಗಿಸ್ಕೊಂಡು ಬರ್ತಿದ್ದಾಗೇನೆ ಅಂದರೆ ಆ ಖುಷಿಗೆ
ನಿಮ್ಮ ಕೈ ರುಚಿ ಸವಿಯೋ ಭಾಗ್ಯ ಸರ್ ಎಲ್ಲ ಮಾಧ್ಯಮದವರಿಗೆ.
ಅಷ್ಟನ್ನಾದ್ರೊಟ್ಟಿಗೆ ಬೇರೆ ಏನಾರು ಬೇಕಾ? ನಾನು ವಿಜಯ್ ಸರ್.
ಅಷ್ಟು ಸಾಕು.